ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವತ್ತೊಂದು paneerparatha ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಅದಕ್ಕೆ ಮೊದಲನೇದಾಗಿ ಏನೇನು ಬೇಕು ಅಂದರೆ ನೋಡಿ, ನಾನು ಪನ್ನೀರನ್ನ ಚೆನ್ನಾಗಿ ಈ ಥರ ಸ್ಮ್ಯಾಶ್ ಮಾಡಿಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಧನಿಯಾ ಪುಡಿ ತೊಗೊಂಡಿದ್ದೀನಿ, ಸ್ವಲ್ಪ ಚಿಲ್ಲಿ ಪುಡಿ, ಸ್ವಲ್ಪ ಗರಂ ಮಸಾಲ, ಇದು ಕಸೂರಿ ಮೇಥಿ. ಕಸೂರಿ ಮೇಥಿನ ನೋಡಿ ಈ ಥರ ನೀವು ನೈಸಾಗಿ ಪೌಡ್ರ್ ಮಾಡ್ಕೊಬೇಕು. ಈ ಕಡ್ಡಿ ಎಲ್ಲ ಸಿಕ್ಕಿದ್ರೆ ತೆಗೆದಾಕ್ಬಿಡಿ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿದ್ದೀನಿ ನಾನು. ಇದನ್ನು ಚೆನ್ನಾಗಿ ಈ ಥರ ನೋಡಿ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಹಾಕ್ಬಿಟ್ಟು ಕಲಿಸ್ಬಿಟ್ಟು ಮಿಕ್ಸ್ ಮಾಡೋಣ. ಸ್ವಲ್ಪ ಸ್ವಲ್ಪ ಸಾಕು. ಈ ನೋಡಿ ಪೌಡ್ರನ್ನಿಷ್ಟು ಹಾಕ್ಕೊಂಬಿಡೋಣ. ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಸ್ವಲ್ಪ ಉಪ್ಪು ಹಾಕೋಣ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಈಗ ಚೂರು ಗಂಟಿರಬಾರ್ದು, ಆ ಥರ ಮಿಕ್ಸ್ ಮಾಡ್ಕೊಬೇಕು. ಇಷ್ಟಾದರೆ ಸಾಕು. ಈಗ ಇದನ್ನು ತೆಗೆದಿಡೋಣ. ನೋಡಿ, ಚಪಾತಿ ಹಿಟ್ಟನ್ನ ಇಷ್ಟು ಅದಕ್ಕೆ ಕಲಿಸ್ಕೊಳ್ಬೇಕು, ತುಂಬ ಗಟ್ಟಿ ಇರಬಾರ್ದು. ನಿಮಗೆ ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ ತಗೊಳ್ಳಿ. ಒಣ ಹಿಟ್ಟಲ್ಲಿ ಸೈಡ್ ಮಾತ್ರ ಮಾಡ್ಕೊಳ್ಳಿ, ಮಧ್ಯೆ ದಪ್ಪ ಇರಲಿ. ತೆಳ್ಳು ನಿಧಾನವಾಗಿ ಲಡ್ಸ್ಕೊಳ್ಬೇಕು. ನೋಡಿ, ಎಲ್ಲೂ ಕಿತ್ತೋಗ್ಲಿಲ್ಲ ನೋಡಿ.
ಈ ಥರ ಫಸ್ಟು ಸೈಡ್ದ ಅಂಚೆಲ್ಲ ಎಲ್ಲೂ ಏನು ಸ್ಟಫು ಹೊರಗಡೆ ಬಂದಿಲ್ಲ ನೋಡಿ. ಒಂದು ತವಾ ಬಿಸಿ ಆಗೋದಕ್ಕೆ ಇಟ್ಟಿದ್ದೀನಿ. ನೀವು ತುಪ್ಪ ಆದರೂ ಹಾಕಿ, ನಾನು ಎಣ್ಣೆ ಹಾಕ್ತಾಯಿದ್ದೀನಿ. ಆಮೇಲೆ ಮೇಲೆ ತುಪ್ಪ ಹಾಕ್ಕೊಂಡ್ರಾಗುತ್ತೆ. ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಳ್ಳಿ, ಅದು ಹಸಿದಲ್ವ ಪನ್ನೀರು, ಹಾಗಾಗಿ. ನೋಡಿ, ನಮ್ಮದು ಬಿದ್ರಿನ ತಟ್ಟೆ, ಇದರಲ್ಲಿ ತೆಗೆದಿಟ್ರೆ ಚೆನ್ನಾಗಿರುತ್ತೆ. ನಾನು ಹೇಳ್ದಾಗ ಒಂದು ಸರಿ ಮಾಡಿ ನೋಡಿ, ಎಲ್ಲೂ ಹೊರಗಡೆ ಬರಲ್ಲ ಮತ್ತು ನೀಟಾಗಿ ತುಂಬ ಚೆನ್ನಾಗಿರುತ್ತೆ. ಟೇಸ್ಟ್ ಅಂತೂ ಅದ್ಭುತವಾಗಿರುತ್ತೆ. ನಾನು ಇದಕ್ಕೊಂದು ಮಾವಿನಕಾಯಿ ಚಟ್ನಿ ಮಾಡ್ಕೊಂಡಿದ್ದೀನಿ. ಮಾವಿನಕಾಯಿ ಚಟ್ನಿ, ಪನ್ನೀರ್ ಪರೋಟ ತುಂಬ ಚೆನ್ನಾಗಿರುತ್ತೆ. ಒಂದು ಸರಿ ಮಾಡ್ತೀನಿ. ಇಷ್ಟ ಆದರೆ ಫುಲ್ ವೀಡಿಯೋ ನೋಡಿ, ಇಷ್ಟ ಆದರೆ ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you.